ನಮಸ್ಕಾರ. ನಾವಿವತ್ತು ಶಾಬಾದ್ ತಾಲೂಕು ಐಬಿಯಲ್ಲಿ ಇದ್ದೀವಿ. ಇವತ್ತು ನಮ್ಮ ಜೊತೆ ವಿಕಲಚೇತನ ಕ್ಷೇಮಾಭಿವೃದ್ಧಿ ಸಂಘದ ತಾಲೂಕು ಅಧ್ಯಕ್ಷರಾದ ಶ್ರೀ ಚಂದ್ರಕಾಂತ್ ಪಾಟೀಲರ ಹಾಗೂ ಆತ್ಮೀಯ ಪದಾಧಿಕಾರಿಗಳಾದ ಗೋವರ್ಧನ್ ರಾಠೋಡ್ ನಮ್ಮ ಜೊತೆ ಅರ. ನಾ ಇವತ್ತು ಬಂದಿದ್ದು ಉದ್ದೇಶ ಏನಪ್ಪ ಅಂತಂದ್ರೆ, 2025-26ನೇ ಸಾಲಿನ ನಿನ್ನೆ ಏನು ಮಾನ್ಯ Siddaramaiah ಸಾಹೇಬರ ಒಂದು ಬಜೆಟನ್ನು ಘೋಷಣೆ ಮಾಡಿದ್ರು. ಈ ಬಜೆಟ್ನಲ್ಲಿ ವಿಕಲಚೇತನರು ಅನೇಕ ಆಕಾಂಕ್ಷೆಗಳು ಇಟ್ಕೊಂಡಿದ್ರು. ಯಾಕಂದ್ರೆ ಅವ್ರ ತಿಂಗಳ ಮಾಸಿಕ ವೇತನ ಹೆಚ್ಚಿಗೆ ಮಾಡ್ತಾರೆ, ಮತ್ತು ವಿಕಲಚೇತನರ ಒಂದು ಕಲ್ಯಾಣಕ್ಕಾಗಿ ಅನುದಾನವನ್ನು ತೆಗೆದಿಡ್ತಾರೆ ಅಂತ ಕೇಸಿಂದ ನಾವೆಲ್ಲರೂ ಜಾತಕ ಪಕ್ಷಿ ಅಂತ ಕಾಯ್ಲಾಗತ್ತಿದ್ವಿ. ಆದರೆ ಅನಿವಾರ್ಯವಾಗಿ Siddaramaiah ಸಾಹೇಬರು ಇವತ್ತು ವಿಕಲಚೇತನರ ಒಂದು ತಿಂಗಳ ಮಾಸಾಸನ ಮಾಡುವಲ್ಲಿ ಸಂಪೂರ್ಣ ವಿಕಲಚೇತನರನ್ನು ಕಡೆಗಣಿಸ್ತಾರೆ. ಹಾಗೆ ಮಾನ್ಯ Siddaramaiah ಸಾಹೇಬರು ಈ ರಾಜ್ಯಕ್ಕೆ 5 ಗ್ಯಾರಂಟಿಗಳನ್ನು ಕೊಟ್ಟು ಕೇಸಿಂದ ಇವತ್ತು ಹಿಂದುಳಿದ ನಾಯಕರಾಗಿ ಇವತ್ತು ರಾಜ್ಯದ ಮುಖ್ಯಮಂತ್ರಿ ಆಗ್ಯಾರ. ಹಾಗೆ ಸಹ ಪಂಚ ಗ್ಯಾರಂಟಿಗಳ ಮೂಲಕ ಇವತ್ತು ದಲಿತರು, ಹಿಂದುಳಿದವರು, ಶೋಷಿತ ಸಮುದಾಯ ವರ್ಗದವರಿಗೆ ಇವತ್ತು ಆರ್ಥಿಕವಾಗಿ ಸಬಲರಾಗುವಂಥ ಅನೇಕ ಯೋಜನೆಗಳು ಇವತ್ತು ತಂದಾರ. ಅದರಂತೆ ಮಾನ್ಯ Siddaramaiah ಸಾಹೇಬರೇ, ತಮ್ಮಲ್ಲಿ ಇಡೀ ರಾಜ್ಯದ ವಿಕಲಚೇತನರು ಏನು ತಮ್ಮ ಕಚೇರಿಗೆ ವಿಕಲಚೇತನರ ವಿವಿಧ ಬೇಡಿಕೆ ಇಟ್ಕೊಂಡು ಮನವಿ ಸಲ್ಲಿಸಿವಿ. ಪ್ರಮುಖವಾಗಿ ಮಾಸಾಶನ, ತಿಂಗಳ ಮಾಸಾಶನ ಇವತ್ತು ನೀವು ಹೆಚ್ಚಿಗೆ ಮಾಡಬೇಕಾಗಿತ್ತು. ಇವಾಗ 75% ಒಳಗಡೆ ಇದ್ದವರಿಗೆ 800 ರೂಪಾಯಿ ನೀವು ತಿಂಗಳ ಮಾಸಾಶನ ಕೊಡ್ತಾ ಇದ್ದೀರಾ. ಹಾಗೂ 75% ವಿಕಲಚೇತನ ಉಳ್ಳವರಿಗೆ ಸುಮಾರು 1400 ರೂಪಾಯಿ ಪೆನ್ಷನ್ ಕೊಡ್ತಾ ಇದ್ದೀರಾ. ಇದರಿಂದ ಜೀವನ ಸಹ ಮಾಡೋಕ್ಕೆ ಸಾಧ್ಯ ಇಲ್ಲ. ಕನಿಷ್ಠ ಏನಪ್ಪ ಅಂತಂದ್ರೆ ಒಬ್ಬ ವಿಕಲಚೇತನರ ಜೀವನ ನಡೆಸ್ಬೇಕಿತ್ತಂದ್ರೆ ಸುಮಾರು 6,000 ರೂಪಾಯಿ, ತಿಂಗಳ 6,000 ರೂಪಾಯಿ ಬೇಕಾಗ್ತದ. ನೀವು ರಾಜ್ಯ ಏನಪ್ಪ ಅಂತಂದ್ರೆ ರಾಜ್ಯದಲ್ಲಿ ವಿಕಲಚೇತನರ ಒಂದು ತಿಂಗಳ ಮಾಸಾಶನ ಮಾಡುವಲ್ಲಿ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ವಿಕಲಚೇತನರನ್ನು ಕಡೆಗಣಿಸಿ ಅಂತ ಕೇಸಿಂದ ಈ ಮೂಲಕ ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ತೀವಿ. ಮತ್ತು ರಾಜ್ಯ ಸರ್ಕಾರ ನೆರೆಯ ರಾಜ್ಯ ಆದಂಥ ಪಕ್ಕದಲ್ಲಿ ರಾಜ್ಯ ಇರುವಂಥ ರಾಜ್ಯಗಳು ಆಂಧ್ರ ಪ್ರದೇಶ ಹಾಗೂ ತೆಲಂಗಾಣದಲ್ಲಿ ಏನಪ್ಪ ಅಂದ್ರೆ ಮಿನಿಮಮ್ 3-3-3 ಸಾವಿರ ರೂಪಾಯಿ ಅಂಗವಿಕಲರಿಗೆ ತಿಂಗಳ ಮಾಸಾಶನ ಕೊಡ್ತಾ ಇದ್ದಾರೆ. ಆದರೆ ನಮ್ಮ ರಾಜ್ಯದಲ್ಲಿ ಮಾತ್ರ 800 ರೂಪಾಯಿ, 14 ರೂಪಾಯಿ ಪೆನ್ಷನನ್ನು ನೀವು ನೀಡ್ತಾ ಇದ್ದೀರಾ. ಆ ಮಾದರಿಯಲ್ಲಿ ಇಟ್ಕೊಂಡು ಗೆಶಿಂದ ನೀವು ನಮ್ಮ ಪೆನ್ಷನನ್ನು ಜಾಸ್ತಿ ಮಾಡಬೇಕು. ಈ ಮೂಲಕ ಏನಪ್ಪ ಅಂತಂದ್ರೆ ಇಡೀ ರಾಜ್ಯಾದ್ಯಂತ ವಿಕಲಚೇತನರು ಇವತ್ತು ಹೋರಾಟ ಮಾಡ್ಯಾರ. ಆ ಹೋರಾಟಕ್ಕೆ ಬೆಲೆ ಇಲ್ಲಾರ್ದಂಥ ಒಂದು ಸಂದರ್ಭ ಬಂದಿದೆ. ದಯಮಾಡಿ ನಾವು ವಿಕಲಚೇತನರು ಏನಪ್ಪ ಅಂತಂದ್ರೆ ತಿಂಗಳ ಮಾಸಾಸನವನ್ನು 3,000 ರೂಪಾಯಿಂದ 5,000 ರೂಪಾಯಿ ಹೆಚ್ಚಿಗೆ ಮಾಡಿದ್ರೆ ಏನದ, ವಿಕಲಚೇತನರು ಸಂವಿಧಾನಾತ್ಮಕವಾಗಿ ಸಮಪಾಲು ಸಮಬಾಳು ಅಂದಂಗೆ ಆರ್ಥಿಕವಾಗಿ ಹಿಂದುಳಿದಂಥ ಯಾರಾದರೂ ಇದ್ದರೆ ಅದು ವಿಕಲಚೇತನರ ಅಂತ ಕೇಸಿಂದ ನಾ ಇವತ್ತು ಹೇಳಕ್ ಪಡ್ತೀನಿ. ಗ್ಯಾರಂಟಿಗಳನ್ನು ತಂದಂಥ ತಾವು ವಿಕಲಚೇತನರ ಬಗ್ಗೆ ತಾವು ಸಹ ಏನದ ತಿಂಗಳ ಮಾಸಿಕ ಹೆಚ್ಚಿಗೆ ಮಾಡುವಲ್ಲಿ ತಾವು ತಮ್ಮ ಪ್ರಯತ್ನ ಇರಬೇಕು ಆಗಿತ್ತು ಅಂತ ಕೇಸಿಂದ ನಾವೆಲ್ಲರೂ ಇವತ್ತು ನಮ್ಮೆಲ್ಲರಿಗೂ ಅನಿಸ್ಲಾಗತ್ತದ. ಆದ್ದರಿಂದ ರಾಜ್ಯ ಸರ್ಕಾರಕ್ಕೆ ನಾವೆಲ್ಲರೂ ಕೂಡ್ಗೇಸಿಂದ ಆಗ್ರಹ ಮಾಡ್ತೀವಿ, ವಿನಂತಿ ಮಾಡ್ತೀವಿ, ನೀವೇನಾದರೂ ನಮ್ಮ ತಿಂಗಳ ಮಾಸಾಸನ ಹೆಚ್ಚಿಗೆ ಮಾಡದಿದ್ದರೆ ನಾವು ಹೋರಾಟಗಳನ್ನು ಮಾಡ್ತೀವಿ, ರಸ್ತೆಗಿಳಿತೀವಿ, ಚಳವಳಿಗಳನ್ನು ಮಾಡ್ತೀವಿ. ಹಾಗೆ ನಾವು ಮೊನ್ನೆ ನಮ್ಮ ವಿಕಲಚೇತನರ ರಾಜ್ಯಾಧ್ಯಕ್ಷರ ಮಾತಾಡೋ ಟೈಮಿನ ಡಿಸ್ಕಸ್ ಮಾಡಿ ಚರ್ಚೆ ಮಾಡೋ ಸಂದರ್ಭದಲ್ಲಿ ಅವರು ಸಹ ಏನದ ಇಡೀ ರಾಜ್ಯದ ವಿಕಲಚೇತನರು ಇವತ್ತು ಜ್ವಲಂತ ಸಮಸ್ಯೆಗಳಿಂದ ಬಳಲಾಗತ್ತಾರ, ಪೆನ್ಷನ್ ಅವ್ರಿಗೆ ಸಾಕಾಗಿಲ್ಲ. ಇವತ್ತು ಸರ್ಕಾರ ಅವರನ್ನು ಏನು ಸಮಾಜಮುಖಿಯಾಗಿ ಮಾಡಬೇಕಾಗಿತ್ತು, ಆರ್ಥಿಕವಾಗಿ ಸಬಲರನ್ನಾಗಿ ಮಾಡಬೇಕಂತ ವಿಚಾರ ಮಾಡಿದಾಗ ನಾವು ಕೋರ್ಟ್ಗೆ ಹೋಗಿ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಕೋರ್ಟ್ಗೆ ಹೋಗಿ ನಾವು ಸರ್ಕಾರಕ್ಕೆ ಆದೇಶವನ್ನು ತರ್ತೀವಿ ಎಂಬ ಮಾತನ್ನು ಮಾನ್ಯ ರಾಜ್ಯಾಧ್ಯಕ್ಷರು ನಮ್ಗೆ ಹೇಳ್ಯಾರ. ಅದರಂತೆ ನಮಗೆ ಸತಾಯಿಸ್ಬೇಡಿ ಮಾನ್ಯ ಸರ್ಕಾರ, ಮುಖ್ಯಮಂತ್ರಿ ಅವರೇ ಹಾಗೂ ಸರ್ಕಾರಕ್ಕೆ ನಾವು ಇಷ್ಟ ಮನವಿ ಮಾಡೋದು, ನಮ್ಮ ಅಂಗವಿಕಲರ ಒಂದು ತಾವು ಏನದ ರಾಜ್ಯದ ಮುಖ್ಯಮಂತ್ರಿ ಆಗಿ ಇವತ್ತು ಕಾಲು ನೋವಿನಿಂದ ತಾವು ಏನದ ವೀಲ್ ಚೇರ್ನಲ್ಲಿ ಬಂದ ಕೇಸಿಂದ ಕರ್ನಾಟಕದ ರಾಜ್ಯದ ಬಜೆಟನ್ನು ಮಂಡನೆ ಮಾಡಿದ್ರಿ. ನಿಮಗೆ ತಿಳಿಬೇಕಾಗಿತ್ತು, ವಿಕಲಚೇತನ ಯಾವಾಗ ನೀವು ವೀಲ್ ಚೇರಲ್ಲಿ ಕುತ್ಕೊಂಡಿದ್ದೀರಾ, ವಿಕಲಚೇತನ ಒಂದು ನೀವು ಏನು ಒಂದು 4-5 ದಿನ, 5 ದಿನ, 6 ದಿನ, ಒಂದು ತಿಂಗಳು ವೀಲ್ ಚೇರಲ್ಲಿ ಕುತ್ಕೊಂಡಿದ್ದೀರಾ, ತಮ್ಮ ಜೀವನ ಪರ್ಯಂತ ಕೂಡ ವೀಲ್ ಚೇರ್ನಲ್ಲಿ ಕುತ್ಕೊಂಡು ಕೇಸಿಂದ ತಮ್ಮ ಜೀವನವನ್ನೇ ಕಳೆಯೋದ್ರಲ್ಲಿ ವಿಕಲಚೇತನರು ಯಾವ್ಯಾವ ಸಮಸ್ಯೆಗೆ ಈಡಾಗ್ತಾರೆ ಎಂಬುದನ್ನು ತಾವು ಅರಿಬೇಕಿತ್ತು. ನೀವು ಈ ಸಮಸ್ಯೆಯನ್ನು, ವಿಕಲಚೇತನರ ಸಮಸ್ಯೆಯನ್ನು ಅರಿಯುವುದರಲ್ಲಿ ತಾವು ಕೂಡ ಎಡವಿದ್ರಿ ಅಂತ ಕೇಸಿಂದ ಈ ಸಂದರ್ಭದಲ್ಲಿ ಹೇಳ್ಕೇಸಿಂದ ನಾವು ಸರ್ಕಾರಕ್ಕೆ ನಾವು ಆಗ್ರಹ ಮಾಡ್ತೀವಿ. ನಾವೆಲ್ಲರೂ ಆಸೆ ಆಕಾಂಕ್ಷೆ ಇಟ್ಕೊಂಡು ಕೇಸಿಂದ ಒಂದು ಜಾತಕ ಪಕ್ಷಿಯಂತೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು, ಕರ್ನಾಟಕ ಸರ್ಕಾರದವರು ವಿಕಲಚೇತನರ ಒಂದು ತಿಂಗಳ ಮಾಸಾಸನ ಹೆಚ್ಚಿಗೆ ಮಾಡ್ತಾರಂತ ನಾವೆಲ್ಲ ಕಾಯ್ತಿದ್ದೀವಿ. ನಮ್ಮೆಲ್ಲರಿಗೂ ಕೂಡ ನೀವು ನಿರಾಶಾದಾಯಕವನ್ನಾಗಿ ನೀವು ಮಾಡಿದ್ದೀರಾ. ನಾವು ನಮಗೂ ಏನದ ವಿಕಲಚೇತನರದ್ದು ಪ್ರತಿಯೊಬ್ಬರು ಸಹ ಏನದ ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ನಾವು ಕೂಡ ನಮ್ಮದು ಒಂದು ಅಳಿಲು ಸೇವೆ ಆದಂತ ನೀವು ಪರಿಗಣಿಸಬೇಕಾಗಿತ್ತು. ನಮ್ಮನ್ನು ನೀವು ಕಡೆಗಣಿಸಿದ್ದೀರಾ. ಸಂವಿಧಾನಕ್ಕೆ ಬದ್ಧವಾದಂಥ ನಮ್ಮ ಹಕ್ಕು ಕೊಡುವಲ್ಲಿ ನೀವು ಎಡವಿದ್ದೀರಾ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮಾನ್ಯ ಈ ಸಂದರ್ಭದ ಹೇಳಿಗೆಶಿಂದ ನಮ್ಮ ತಾಲೂಕು ಅಧ್ಯಕ್ಷರಾದ ಚಂದ್ರಕಾಂತ್ ಪಾಟೀಲ್ ಒಂದೆರಡು ಮಾತಾಡ್ತಾರೆ. ನಮಸ್ಕಾರ. ನಮ್ಮ ಹೆಸರು ಮಲ್ಲೇಶ್ ಭಜಂತ್ರಿ ಅಂತ, ವಿಕಲಚೇತನರ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾಧ್ಯಕ್ಷ.